ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಒಂದು ರಿಕ್ವೆಸ್ಟೆಡ್ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ ನಾನು ಒಂದು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ. ಆ ವಿಡಿಯೋ ನೋಡಿ ತುಂಬ ಜನ ಆನ್ಲೈನಲ್ಲಿ ಯಾವ ರೀತಿ ಸೇವೆಗೆ ಬುಕ್ ಮಾಡೋದು ತೋರಿಸ್ಕೊಡಿ ಅಂತ ಕೇಳ್ಕೊಂಡಿದ್ರು. ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಸಾಕಷ್ಟು ಜನಕ್ಕೆ ಆಸೆ ಇರುತ್ತೆ. ಮಂತ್ರಾಲಯಕ್ಕೆ ಹೋಗಿ ರಾಯರ ಸನ್ನಿಧಾನದಲ್ಲಿ ಸೇವೆ ಮಾಡಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರ ಆಸೆ ಕೂಡ ಆಗಿರುತ್ತೆ. ಆದರೆ ಕಾರಣಾಂತರಗಳಿಂದ ಮಂತ್ರಾಲಯಕ್ಕೆ ಹೋಗಲು ಸಾಧ್ಯವಾಗ್ತಾ ಇರೋದಿಲ್ಲ. ರಾಯರಿಗೆ ಸೇವೆ ಮಾಡಿಸ್ಬೇಕು ಅಂತ ಅಂದ್ರೂ ಆಗ್ತಾ ಇರೋದಿಲ್ಲ. ಹಾಗಾದ್ರೆ ರಾಯರಿಗೆ ಸೇವೆನ ಆನ್ಲೈನ್ ಮುಖಾಂತರ ಕೂಡ ನೀವು ಯಾವ ರೀತಿ ಬುಕ್ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋಲಿ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಮಂತ್ರಾಲಯದವ್ರದ್ದು ಒಂದು ವೆಬ್ಸೈಟ್ ಇದೆ. ವೆಬ್ಸೈಟ್ ಮುಖಾಂತರ ನೀವು ಆನ್ಲೈನಲ್ಲಿ ಸೇವಾ ಬುಕ್ಕಿಂಗನ್ನ ಕೂಡ ಮಾಡ್ಬೋದು. ಹಾಗೇನೆ ನಿಮ್ಗೇನಾದ್ರೂ ಮಠದ ರೂಮ್ಸ್ಗಳು ಬೇಕು ಅಂದ್ರೆ ನೀವು ಆನ್ಲೈನ್ ಮುಖಾಂತರನೇ ರೂಮ್ ಕೂಡ ಬುಕ್ ಮಾಡ್ಬೋದು. ಈ ಒಂದು ರೂಮ್ ಬುಕ್ಕಿಂಗನ್ನ ಯಾವ ತರ ಮಾಡ್ಕೋಬೋದು ಅಂತ ಕೂಡ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ಮತ್ತು ನಾನು ಆನ್ಲೈನಲ್ಲಿ ರಾಯರಿಗೆ ಯಾವ ರೀತಿ ಸೇವಾಗೆ ಬುಕ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಗೂಗಲ್ಗೆ ಹೋಗಿ ಅಲ್ಲಿ SRS Matha ಅಥವಾ srsmatha.org ಅಂತ ಕೊಟ್ಟರೆ ಅಲ್ಲಿ ನಿಮಗೆ ವೆಬ್ಸೈಟು ಕಾಣಿಸುತ್ತೆ ನೋಡಿ. ಫಸ್ಟ್ ಒನ್ ಮೇಲೆ ಕ್ಲಿಕ್ ಮಾಡಿ. ಇದು Mantralaya ಮಠದವ್ರದ್ದು ಅಫಿಷಿಯಲ್ ವೆಬ್ಸೈಟು. ಈ ರೀತಿ ಓಪನ್ ಆಗುತ್ತೆ. ನಿಮ್ಗೆ ಅದು ಗೊತ್ತಾಗ್ಲಿಲ್ಲ ಅಂದ್ರೆ ಫೇಸ್ಬುಕ್ ಅಲ್ಲಿ ಒಂದು ಪೇಜ್ ಇದೆ, ಶ್ರೀ Raghavendra swamy ಮಠ ಅಂತ. ಅಲ್ಲಿ ಕೂಡ srsmath.org ಅಂತ ಇದೆ. ಅದು ಗೊತ್ತಾಗ್ಲಿಲ್ಲ ಅಂದ್ರೆ ಫಸ್ಟ್ ಒಂದು ಪೋಸ್ಟ್ ಇದೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಅಲ್ಲಿ ಕೂಡ ನಿಮಗೆ ಡೀಟೇಲ್ಸ್ ಬರುತ್ತೆ. ಅದರಲ್ಲೂ ಕೂಡ ಇಲ್ಲಿ ಅಫಿಷಿಯಲ್ ವೆಬ್ಸೈಟ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಮೇನ್ ವೆಬ್ಸೈಟ್ಗೆ ಹೋಗುತ್ತೆ. ಅಕಸ್ಮಾತ್ ನಿಮಗೆ ಗೂಗಲಿಂದ ಗೊತ್ತಾಗ್ಲಿಲ್ಲ ಅಂದ್ರೆ ನೀವು ಫೇಸ್ಬುಕ್ ಪೇಜಿಂದ ಕೂಡ ಸೇವಾಗೆ ಬುಕ್ ಮಾಡ್ಬೋದು ಅಥವಾ ರೂಮ್ ಬುಕ್ ಮಾಡ್ಬೋದು. ಈ ರೀತಿ. ಅಂದರೆ ಲಾಸ್ಟ್ ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ಕೆಲವರಿಗೆ ಗೊತ್ತಾಗ್ಲಿಲ್ಲ, ಫೇಸ್ಬುಕ್ಕಿಂದನೇ ನಾನು ಹೇಳ್ಕೊಟ್ಟಿದ್ದೆ, ಅವರು ಬುಕ್ ಮಾಡ್ಕೊಂಡಿದ್ರು, ಹಾಗಾಗಿ ಹೇಳ್ದೆ. ಇವಾಗ ನೋಡಿ, ಫೇಸ್ಬುಕ್ಕಿಂದ ನೀವು ಏನಾದರೂ ವೆಬ್ಸೈಟ್ ಓಪನ್ ಮಾಡಿದ್ರು ಅದು ಅಲ್ಲಿಗೆ ಹೋಗುತ್ತೆ. ಇವಾಗ ಆನ್ಲೈನ್ ಸರ್ವಿಸ್ ಅಂತ ಇದೆ ಅಲ್ಲ, ಅಲ್ಲಿ ಬಂದು ನೀವು ಇಲ್ಲಿ ಕ್ಲಿಕ್ ಮಾಡ್ಬೋದು. ಇವಾಗ ಗೂಗಲಿಂದ ಮಾಡೋದನ್ನೇ ನಾನು ತೋರಿಸ್ತಾ ಇದ್ದೀನಿ ನೋಡಿ. SRS Matha ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿದ್ರೆ ವೆಬ್ಸೈಟ್ ಓಪನ್ ಆಗುತ್ತೆ. ಸೇಮ್ ಫೇಸ್ಬುಕ್ಕಿಂದ ಮಾಡಿದ್ರು ಒಂದೇ, ಗೂಗಲ್ಗೆ ಹೋಗಿ ನೀವು ವೆಬ್ಸೈಟ್ ಕ್ಲಿಕ್ ಮಾಡಿದ್ರು ಈ ಥರ ಬರುತ್ತೆ ನೋಡಿ. ಆನ್ಲೈನ್ ಸರ್ವಿಸ್ ಅಂತ ಇದೆ.
ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಕ್ಲಿಕ್ ಮಾಡಿ ಆನ್ಲೈನ್ ಸರ್ವಿಸ್ ಅಂತ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡ್ಬೇಕು ನೀವು. ಇವಾಗ ಈ ಥರ ವೆಬ್ಸೈಟ್ ಓಪನ್ ಆಗುತ್ತೆ. ಸ್ವಲ್ಪ ಸ್ಕ್ರಾಲ್ ಡೌನ್ ಮಾಡಿದ್ರೆ ಆನ್ಲೈನ್ ಸರ್ವಿಸ್ ಅಂತ ಇದೆ, ನೋಡ್ತಾ ಇದ್ದೀರಾ ಅಲ್ವಾ? ಇದೆ ಆನ್ಲೈನ್ ಸರ್ವಿಸು. ಇದರಲ್ಲಿ ರೂಮ್ ಬುಕ್ಕಿಂಗು, ಸೇವಾ ಬುಕ್ಕಿಂಗು ಪ್ರತಿಯೊಂದು ಇಲ್ಲೇ ಮಾಡ್ಬೋದು. ಸೇವಾ ಬುಕ್ಕಿಂಗ್ ಮೇಲೆ ಕ್ಲಿಕ್ ಮಾಡಿ, ಸೆಕೆಂಡ್ ಒನ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕೆಲವೊಂದಷ್ಟು ಇನ್ಸ್ಟ್ರಕ್ಷನ್ಸ್ ಬರುತ್ತೆ, ಓದ್ಕೊಳ್ಳಿ. ಇವಾಗ ನಾನು ಡೈಲಿ ಸೇವಾ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸಾಮೂಹಿಕ ಸೇವಾ ಅಂತ ಕೂಡ ಇದೆ, ಅದು ಸತ್ಯನಾರಾಯಣ ಸ್ವಾಮಿ ಪೂಜೆ, ಅದ್ರ ಬಗ್ಗೆ ಡೀಟೇಲ್ಸ್ ಬರುತ್ತೆ. ಈಗ ನೀವು ಫಸ್ಟ್ ಒನ್ ಅಂದ್ರೆ ಡೈಲಿ ಸೇವಾ ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಬುಕ್ now ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮಂತ್ರಾಲಯದಲ್ಲಿ ಇರುವಂತಹ ಸೇವಾ ಲಿಸ್ಟ್ ಎಲ್ಲ ಬರುತ್ತೆ. ನೀವು ಯಾವ ಸೇವೆ ಬೇಕೋ ಆ ಒಂದು ಸೇವೆಗೆ ಬುಕ್ ಮಾಡ್ಬೋದು. ಅದಕ್ಕೂ ಮುಂಚೆ ಸೆಲೆಕ್ಟ್ ಸೇವಾ ಡೇಟ್ ಅಂತ ಬರುತ್ತೆ. ನೀವು ಯಾವ ಒಂದು ದಿನಕ್ಕೆ ಸೇವೆ ಮಾಡಿಸ್ಬೇಕು ಅಂತ ಇರ್ತೀರ ಅದನ್ನ ನೋಡಿಕೊಂಡು ನೀವು ಇಲ್ಲಿ ಡೇಟನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಇಲ್ಲಿ ನಾನು ತೋರ್ಸೋಕ್ಕೆ 29th ಅಂತ ಬುಕ್ ಮಾಡ್ತಾ ಇದ್ದೀನಿ. ನೋಡಿ, ಸೇವಾ ಡೇಟು ಮೇಲ್ಗಡೆ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ಸಾಕಷ್ಟು ಸೇವೆಗಳಿದೆ. ಯಾವ ಸೇವೆ ಬೇಕು ಅಂತ ನೀವು ಓದ್ಕೊಂಡು ನೀವು ಸೇವೆಗೆ ಬುಕ್ ಮಾಡ್ಬೋದು. ನೋಡಿ, ಯಾವ್ಯಾವ ಸೇವೆ ಇದೆ, ಹಾಗೆ ಎಷ್ಟಾಗುತ್ತೆ ಅಂತ ಅಲ್ಲಿ ಅಮೌಂಟ್ ಕೂಡ ಇದೆ. ನಾನು ಇವಾಗ ನಿಮಗೆ ತೋರ್ಸಕ್ಕೆ ಅಂದ್ಬಿಟ್ಟು ಸರ್ವ ಸೇವೆಗೆ ಬುಕ್ ಮಾಡ್ತಾ ಇದ್ದೀನಿ, 300 ರುಪೀಸು. ನಾನು ಲಾಸ್ಟ್ ಟೈಮು ಕೂಡ ಸರ್ವ ಸೇವೆಗೆ ನಾನು ಬುಕ್ ಮಾಡಿದ್ದೆ. ನೋಡಿ, ಈ ಥರ ಕ್ಲಿಕ್ ಮಾಡಿ ಯಾವ ಸೇವೆ ಬೇಕೋ ಅದನ್ನು ನೋಡಿಕೊಂಡು ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಸೇವಾ ಡೇಟ್ ಬರುತ್ತೆ, ಹಾಗೆ ಅಮೌಂಟ್ ಕೂಡ ಶೋ ಆಗ್ತಾ ಇದೆ. ನೋಡಿ, 315 ರೂಪಾಯಿ ತೋರಿಸ್ತಾ ಇದೆ. ಇವಾಗ ಪರ್ಸನಲ್ ಡೀಟೇಲ್ಸು, ಫೋನ್ ನಂಬರು ಮತ್ತು ಇಮೇಲ್ ID ಕೇಳ್ತಾ ಇದೆ, ನೀವು ಅದನ್ನು ಕೊಡಬೇಕಾಗತ್ತೆ. ನಾನು ಇಲ್ಲಿ ಫೋನ್ ನಂಬರ್ ಕೊಟ್ಟು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಈ ಥರ ಡೀಟೇಲ್ಸ್ ಕೇಳುತ್ತೆ. Name, email, mobile, address, city, state, ಹಾಗೆಯೇ ಪಿನ್ ಕೋಡ್ ಆಗಿರ್ಬೋದು, ನಕ್ಷತ್ರ, ಗೋತ್ರ, ಇದನ್ನಿಷ್ಟನ್ನು ನೀವು ಕರೆಕ್ಟಾಗಿ ಇಲ್ಲಿ ಡೀಟೇಲ್ಸನ್ನು ಕೊಡಬೇಕು. ಯಾವುದೇ ತಪ್ಪಿಲ್ಲದೆ ಡೀಟೇಲ್ಸನ್ನು ಎಂಟ್ರಿ ಮಾಡಿ. ನೆಕ್ಸ್ಟು ಇಲ್ಲಿ ಆ್ಯಡ್ ಸೇವಾಕರ್ತಾಸ್ ಅಂತ ಇದೆ. ಅಂದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ದು ಇಲ್ಲಿ ನೇಮ್, ಗೋತ್ರ, ನಕ್ಷತ್ರ, ಯಾವ ರೀಸನ್ಗೋಸ್ಕರ ನೀವು ಸೇವೆ ಮಾಡಿಸ್ತಾ ಇದ್ದೀರಾ ಅದನ್ನು ಕೂಡ ಇಲ್ಲಿ ಎಂಟ್ರಿ ಮಾಡ್ಬೋದು. ಇವಾಗ ನನ್ನ ಹೆಸರು ಕೊಡ್ತಾ ಇದ್ದೀನಿ, ಗೋತ್ರ, ನಕ್ಷತ್ರ, ರೀಸನ್ನು ಇದಿಷ್ಟನ್ನು ಕೊಟ್ಟು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಬೋದು. ಅಂದರೆ ನಿಮ್ಮ ಮನೇಲಿ 3 ಜನ 4 ಜನ ಇರ್ತೀರಲ್ಲ, ಅವರ ಒಂದು ಹೆಸರು, ಗೋತ್ರ, ನಕ್ಷತ್ರ, ರೀಸನ್ನು ಇದಿಷ್ಟು ಕೊಟ್ಬಿಟ್ಟು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಪೇಮೆಂಟ್ ಆಪ್ಷನ್ಸ್ ಬರುತ್ತೆ. ನೀವು ಯಾವ ರೀತಿ ಪೇಮೆಂಟ್ ಮಾಡಬೇಕು ಅಂತ ಇದ್ದೀರಾ ಮಾಡ್ಬೋದು. ಗೂಗಲ್ ಪೇಯಿಂದನೂ ನೀವು ಮಾಡ್ಬೋದು.
ನೋಡ್ತಾ ಇದ್ದೀರಲ್ವಾ, ಆ ಪೇಮೆಂಟ್ ಆಪ್ಷನ್ನು ಈ ಥರ ಬರುತ್ತೆ. ಇಲ್ಲಿ ನೀವು ಪೇ ಮಾಡಿದ ತಕ್ಷಣವೇ ನಿಮಗೆ ಕನ್ಫರ್ಮೇಷನ್ ಅಂತ ಒಂದು ಮೇಲ್ ಬರುತ್ತೆ. ನನಗೆ ಯಾವ ಥರ ಕನ್ಫರ್ಮೇಷನ್ ಮೇಲ್ ಬಂದಿತ್ತು ಅಂತ ಇವಾಗ ತೋರಿಸ್ತೀನಿ ನೋಡಿ.
ನನ್ನ ಮೇಲ್ ಐಡಿಗೆ ಈ ಥರ ಬಂತು, SRS Matha Mantralaya Seva booking confirmation ಅಂತ. ನೋಡಿ, ಈ ಥರ ಬರುತ್ತೆ. ಈ ಥರ ಬಂದರೆ ನಿಮ್ಮ ಒಂದು
ಸೇವಾ ಬುಕ್ ಆಗಿದೆ ಅಂತ ಅರ್ಥ, ಓಕೆನಾ? ಹಾಗೇನೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ದು ನೇಮ್ ಎಲ್ಲ ಕೊಟ್ಟಿರ್ತೀರಲ್ಲ, ಅದೆಲ್ಲ ಇಲ್ಲಿ ಡೀಟೇಲ್ಸ್ ಬರುತ್ತೆ, ನೋಡ್ತಾ ಇದ್ದೀರಲ್ವಾ, ಈ ತರ ಬರುತ್ತೆ. ಹಾಗೇನೆ ಕೆಲವೊಂದಷ್ಟು ಇನ್ಫಾರ್ಮೇಶನ್ಸ್ ಇದೆ ಇಲ್ಲಿ, ನೋಡ್ಕೊಳ್ಳಿ. ಇನ್ನೊಂದು ಹೇಳ್ಬೇಕು ಅಂದ್ರೆ 4 ಸೇವೆಗಳಿಗೆ ನಿಮ್ಗೆ ಪ್ರಸಾದ ಬರೋದಿಲ್ಲ. ಅದ್ಯಾವುದು ಅಂದ್ರೆ ಪಂಚಾಮೃತ ಅಭಿಷೇಕ ಆಗಿರ್ಬೋದು, ಕ್ಷೀರಾಭಿಷೇಕ, ಹಸ್ತೋದಕ, ಸಾಮೂಹಿಕ ಸೇವೆ ಅಂದ್ರೆ ಸತ್ಯನಾರಾಯಣ ಸ್ವಾಮಿ ಪೂಜೆ, ಇದಕ್ಕೆಲ್ಲ ನಿಮ್ಗೆ ಪ್ರಸಾದನ ಕಳಿಸ್ಕೊಡಲ್ಲ. ಇದು ಏನೇ ಇದ್ರೂನು ನೀವು ಆ ಮಂತ್ರಾಲಯದ ಸನ್ನಿಧಾನದಲ್ಲೇ ಈ ಒಂದು ಸೇವೆಗಳನ್ನ ಮಾಡಿಸ್ಬೇಕಾಗತ್ತೆ. ಈ ಒಂದು 4 ಸೇವೆಗಳು ಬಿಟ್ಟು ನೀವು ಬೇರೆ ಯಾವ್ದಾದ್ರು ಸೇವೆನ ನೋಡ್ಕೊಂಡು ಬುಕ್ ಮಾಡ್ಕೊಳ್ಳಿ. ನಿಮ್ಗೆ ಬುಕ್ ಮಾಡುವಾಗ್ಲೇನೆ ಪ್ರತಿಯೊಂದು ಗೊತ್ತಾಗ್ತಾ ಹೋಗುತ್ತೆ. ಪೇಮೆಂಟ್ ಆಪ್ಷನ್ ಎಲ್ಲ ಕೊಟ್ಮೇಲೆ ನಿಮ್ಗೆ ಕನ್ಫರ್ಮೇಶನ್ ಬರುತ್ತೆ, ನೋಡ್ಕೊಂಡು ಕರೆಕ್ಟಾಗಿ ಬುಕ್ ಮಾಡ್ಕೊಳ್ಳಿ. ಆಲ್ರೆಡಿ ನಾನು ಸೇವಾ ಬುಕ್ ಮಾಡಿಸಿದ್ದೆ, ಹಾಗಾಗಿ ನಾನು ಸೇವಾ ಬುಕ್ ಮಾಡುವಾಗ ವಿಡಿಯೋ ಮಾಡಿರ್ಲಿಲ್ಲ, ನಿಮಗೆ ತೋರಿಸ್ಬೇಕು ಅಂದ್ಬಿಟ್ಟು ಮತ್ತೊಂದ್ಸಲ ವಿಡಿಯೋ ಮಾಡಿದೆ. ಹಾಗಾಗಿ ಪೇಮೆಂಟ್ ಆಪ್ಷನ್ ಎಲ್ಲ ನಾನು ಡೀಟೇಲ್ ಆಗಿ ತೋರ್ಸಕ್ಕಾಗಿಲ್ಲ. ನೀವು ಪೇಮೆಂಟ್ ಆಪ್ಷನ್ ಕೊಟ್ಟ ತಕ್ಷಣನೇ ಅಲ್ಲಿ ನಿಮಗೆ ಮೆಸೇಜ್ ಬಂದ್ಬಿಡುತ್ತೆ ಕನ್ಫರ್ಮ್ ಆಗಿದೆ ಅಂತ. ಅದಾದ್ಮೇಲೆನೆ ನಿಮಗೆ ಮೇಲ್ ಐಡಿಗೆ ಮೆಸೇಜ್ ಬರುತ್ತೆ. ಹೀಗೆ ನೀವು ಸೇವೆಗೆ ಆನ್ಲೈನಲ್ಲಿ ಬುಕ್ ಮಾಡ್ಕೋಬಹುದು.
ಫ್ರೆಂಡ್ಸ್, ತುಂಬ ಜನ ಕೇಳ್ತಾ ಇದ್ರಿ ನಾನು ಯಾವ ಸೇವೆನ ಮಾಡಿಸಿದ್ದು ಅಂತ. ನಾನು ಮಾಡಿಸಿದ್ದು ಸರ್ವ ಸೇವೆ. ನೀವು ಯಾವ ಸೇವೆಗಾದರೂ ಬುಕ್ ಮಾಡ್ಕೋಬೋದು. ಹಾಗೆಯೇ ನೀವು ಬುಕ್ ಮಾಡುವಾಗ ನಿಮ್ಮ ಫೋನ್ ನಂಬರು, ನೇಮು, ಹಾಗೆಯೇ ನಿಮ್ಮ ಮೇಲ್ ID ಆಗಿರ್ಬೋದು, ಮನೆ ಅಡ್ರೆಸ್ಸು, ಹಾಗೆ ನಕ್ಷತ್ರ, ಗೋತ್ರ, ನೀವು ಯಾವುದಕ್ಕೋಸ್ಕರ ಈ ಒಂದು ಸೇವೆನ ಮಾಡಿಸ್ತಾ ಇದ್ದೀರಾ ಅನ್ನುವಂಥದ್ದನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡ್ಬೋದು. ಇದಿಷ್ಟು ಡೀಟೇಲ್ಸನ್ನ ನೀವು ಕರೆಕ್ಟಾಗಿ ಕೊಟ್ರಿ ಅಂದರೆ ನಿಮಗೆ ಅಲ್ಲಿ ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡಿ ಅಲ್ಲಿ ಪೂಜೆ ಮಾಡಿ ನಿಮಗೆ ಪ್ರಸಾದವನ್ನು ಕೂಡ ಕಳಿಸಿಕೊಡ್ತಾರೆ. ಪ್ರಸಾದ ಬರೋಕ್ಕೆ ಸ್ವಲ್ಪ ಟೈಮ್ ಖಂಡಿತವಾಗ್ಲೂ ಆಗುತ್ತೆ. ನಾನು ಲಾಸ್ಟ್ ವಿಡಿಯೋಲಿ ಕೂಡ ಹೇಳಿದ್ದೆ, 15 ಡೇಸ್ ಮೇಲೆ ಆಗುತ್ತೆ. ಹಾಗಾಗಿ ನೀವು ಸ್ವಲ್ಪ ವೇಟ್ ಮಾಡಬೇಕಾಗತ್ತೆ. ಮಂತ್ರಾಲಯದ ಮಠದ ವಿಡಿಯೋ ಆಗಿರ್ಬೋದು, ಹಾಗೆಯೇ ಆನ್ಲೈನಲ್ಲಿ ನೀವು ರಾಯರ ಮಠದ ಒಂದು ರೂಮ್ನ ಯಾವ ರೀತಿ ಬುಕ್ ಮಾಡ್ಬೋದು ಅನ್ನುವಂಥದ್ದು, ಹಾಗೆಯೇ ಸೇವೆಗೆ ಯಾವ ರೀತಿ ಬುಕ್ ಮಾಡ್ಕೋಬೋದು, ಎಷ್ಟು ಥರ ಸೇವೆ ಇದೆ, ನೀವು ಯಾವ್ದಾದ್ರು ಸೇವೆ ಮಾಡಿಸ್ಬೇಕು ಅಂತ ಇದ್ರೆ ಮಂತ್ರಾಲಯದಲ್ಲಿ ಯಾವ ಸೇವೆಗೆ ಎಷ್ಟಾಗುತ್ತೆ ಅನ್ನುವಂಥ ಒಂದು ವಿಡಿಯೋನ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸಾಕಷ್ಟು ವಿಡಿಯೋಸ್ಗಳಿದೆ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ಹಾಗೆಯೇ ಲಾಸ್ಟ್ ವಿಡಿಯೋಲಿ ನಾನು ಯಾರಿಗಾದ್ರೂ ಪ್ರಸಾದ ಬಂದಿಲ್ಲ ಅಂದರೆ ಯಾವ ರೀತಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ನಂಬರ್ ಕೂಡ ಕೊಟ್ಟಿದ್ದೆ. ಮಂತ್ರಾಲಯಕ್ಕೆ ನೀವು ಕಾಲ್ ಮಾಡಿ ಕೇಳಿ ಅಂತ ಕೂಡ ನಾನು ಹೇಳಿದ್ದೆ. ಫಸ್ಟ್ ಕೊಟ್ಟಿರುವಂಥ ನಂಬರ್ ಏನಿದೆ ಅದು ಗಂಧಲೇಪನ ಸೇವೆಗೆ ನೀವೇನಾದರೂ ಬುಕ್ ಮಾಡಿದರೆ ಪ್ರಸಾದ ಇನ್ನೂ ಬಂದಿಲ್ಲ ಅನ್ನೋದಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುವಂಥ ಮೊದಲ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಗಂಧಲೇಪನ ಸೇವೆಗೆ ಬುಕ್ ಮಾಡಿದರೆ ನಿಮಗಿನ್ನೂ ಗಂಧ ಪ್ರಸಾದ ಬಂದಿಲ್ಲ ಅನ್ನೋದಾದರೆ ಮಾತ್ರ ನೀವು ನಾನು ಕೊಟ್ಟಿರುವಂಥ ಮೊದಲ ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಬೋದು. ಅದು ನಿಮಗೆ ಕನ್ಫರ್ಮೇಷನ್ ಮೆಸೇಜ್ ಬಂದಿರುತ್ತಲ್ಲ, ಅದರಲ್ಲೇ ನಿಮ್ಗೆ ನಂಬರ್ ಕೊಟ್ಟಿರ್ತಾರೆ, ಅದ್ರ ಮುಖಾಂತರನೇ ನೀವು ಕೇಳ್ಬೋದು. ನಿಮಗೇನಾದರೂ ಸೇವಾ ಬುಕ್ಕಿಂಗ್ ಬಗ್ಗೆ ಏನಾದರೂ ಕೇಳಬೇಕು ಅನ್ನೋದಾದರೆ ಮಾತ್ರ ಕಾಲ್ ಮಾಡಿ. ಪದೇ ಪದೇ ಕಾಲ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಅವರು ಬ್ಯುಸಿ ಇರ್ತಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ನಂಬರ್ ಕೊಟ್ಟಿದ್ದೀನಿ. ಲಾಸ್ಟ್ ವಿಡಿಯೋ ಅಲ್ಲಿ ನಾನು ಕೊಟ್ಟಿರುವಂಥ ಎರಡು ನಂಬರು, ನೀವು ಅದಕ್ಕೆ ಕಾಲ್ ಮಾಡಿ ಕೇಳ್ಬೋದು. ಕೆಲವರಿಗೆ ಡೌಟ್ಸ್ ಇತ್ತು ನಂಬರ್ ಬಗ್ಗೆ, ಹಾಗಾಗಿ ಈ ವಿಡಿಯೋಲ್ಲೇ ಶೇರ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋಲಿ ಆನ್ಲೈನ್ ಮುಖಾಂತರ ಹೇಗೆ ನೀವು ಸೇವೆ ಮಾಡಿಸ್ಬೋದು ಅಂತ ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.